ಹಾಯ್ ಫ್ರೆಂಡ್ಸ್, ಇವತ್ತು ಚಿಕನ್ ಮಸಾಲ ಪೌಡರ್ ಮಾಡೋದನ್ನ ಹೇಳ್ಕೊಡ್ತೀನಿ. ಇದು ಗ್ರೇವಿಗೆ ಮತ್ತು ಫ್ರೈ ಮತ್ತು ಡ್ರೈ ಎಲ್ಲದಕ್ಕೂ ಹಾಕ್ಬೋದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ನಾನು ತುಂಬ ಕಮ್ಮಿ ಕ್ವಾಂಟಿಟಿಯಲ್ಲಿ ತೋರಿಸ್ತೀನಿ. ಬಿರಿಯಾನಿ ಮಸಾಲ ಮಾಡಿದ್ದೀನಿ, ಅದಕ್ಕಿಂತ ಅರ್ಧ ಕ್ವಾಂಟಿಟಿಯಲ್ಲಿ ಮಾಡೋದು ತೋರಿಸ್ತೀನಿ ನಾನು. ಯಾಕಂದರೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಇವಾಗ ತೋರಿಸ್ತಾ ಇರೋದು. ಇವಾಗ ಇದಕ್ಕೆ 15 ಪದಾರ್ಥಗಳು ಬೇಕಾಗುತ್ತೆ. ಏನೇನು ಬೇಕು ಅಂದ್ಬಿಟ್ಟು ಇವಾಗ ನಾನು ಹೇಳ್ತಾ ಹೋಗ್ತೀನಿ. ಇದು ಚಕ್ಕೆ, ಇದರೊಳಗಡೆ 1.5 ಟೇಬಲ್ ಸ್ಪೂನಷ್ಟು, ಈ ಟೇಬಲ್ ಸ್ಪೂನಲ್ಲಿ 1.5 ಟೇಬಲ್ ಸ್ಪೂನಷ್ಟು ಚಕ್ಕೆ, 3/4 ಟೇಬಲ್ ಸ್ಪೂನಷ್ಟು ಲವಂಗ, ಮತ್ತು ಇದು ಟೀ ಸ್ಪೂನಷ್ಟು ಸೋಂಪು, 25 ಯಾಲಕ್ಕಿ, ಒಂದು 10 ಕಾಳಷ್ಟು ಮೆಂತ್ಯ, ಜಾಸ್ತಿ ಹಾಕಬಾರ್ದು. ಮತ್ತು ಇದು ಜೀರಿಗೆ, 3/4 ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಣಶುಂಠಿ ಒಂದು ಅರ್ಧ ಇಂಚಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಧನಿಯಾ ನಾನು ಗ್ರಾಮ್ ಲೆಕ್ಕದಲ್ಲಿ ಹೇಳ್ತೀನಿ, 10 ಗ್ರಾಮು ಧನಿಯಾ, 10 ಗ್ರಾಮು. ಮತ್ತು 1 ಟೇಬಲ್ ಸ್ಪೂನಷ್ಟು ಗಸಗಸೆ, ಈ ಸ್ಪೂನಲ್ಲಿ 1 ಟೇಬಲ್ ಸ್ಪೂನಷ್ಟು ಗಸಗಸೆ. ಪಲಾವ್ ಎಲೆ 3 ತೊಗೊಂಡಿದ್ದೀನಿ, 3 ಪಲಾವ್ ಎಲೆ. ಮತ್ತು ಗೋಡಂಬಿ 1 ಟೇಬಲ್ ಸ್ಪೂನಷ್ಟು ಗೋಡಂಬಿ ತೊಗೊಂಡಿದ್ದೀನಿ. 4 ಅನಾನಸ್ ಹೂವು, ಜಾಪತ್ರಿ ಒಂದು ಹೂವು ಬರುತ್ತಲ್ಲ ಅದರೊಳಗಡೆ ಅರ್ಧ ಹೂವು ಹಾಕಬೇಕಾಗುತ್ತೆ. ಮತ್ತು ಕಲ್ಲುಹೂವು, ಕಲ್ಲುಹೂವು ನೋಡಿ ಇಷ್ಟು, ಒಂದು ಚಿಕ್ಕ ಕಲ್ಲುಹೂವು ಅಷ್ಟು, ಚಿಕ್ಕದು ಸಾಕು ಇಷ್ಟು. ಮತ್ತು ಕರಿಬೇವು, ಕರಿಬೇವನ್ನ ಒಣಗಿಸಿರೋ ಅಂಥ ಕರಿಬೇವು ತೋರಿಸ್ತೀನಿ. ಕರಿಬೇವು ನೋಡಿ, ಇದು ನಾನು 3 ಕಡ್ಡಿಯಷ್ಟು ತೊಗೊಂಡಿರೋದು. ಇದನ್ನು ಒಣಗಿಸಿಟ್ಕೊಂಡಿದ್ದೀನಿ. ಫ್ರೆಶ್ ಆಗಿರೋ ಕರಿಬೇವನ್ನ ಈ ಥರ ಒಣಗಿಸ್ಕೊಂಡು ಇಟ್ಕೊಂಡು ಮಾಡಬೇಕಾಗುತ್ತೆ. ನಾವೀಗ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀವಲ್ವ ಹಳೆ ಕರಿಬೇವು, ಅದನ್ನು ಹಾಕಬಾರ್ದು. ಫ್ರೆಶ್ ಆಗಿ ತೊಗೊಂಬಂದು ಅದನ್ನು ಒಂದು ದಿವಸ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಹಾಕಿದ್ರೆ ತುಂಬ ಟೇಸ್ಟಿ ಸ್ಮೆಲ್ ಬರುತ್ತೆ. ಇವಾಗ ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಇವಾಗ ಇದನ್ನು ಒಂದೊಂದನ್ನೇ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇವಾಗ ಒಂದು ಬಾಣಲಿ ಇಟ್ಟಿದ್ದೀನಿ, ಕಾಯ್ತಾ ಇದೆ ಬಾಣಲಿ. ಈಗ ಒಂದೊಂದೇ ಹಾಕೋಣ. ಫಸ್ಟು ಧನಿಯಾ ಹಾಕ್ಕೊಳ್ತೀನಿ. ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕು. ನೋಡಿ ಇವಾಗ ಆಗಿದೆ, ಇದು ಆಗಿದೆ. ಈಗ ಮತ್ತು ಚಕ್ಕೆ ಲವಂಗ ಒಟ್ಟಿಗೆ ಹಾಕ್ಕೊಳ್ತಿದ್ದೀನಿ. ಇದನ್ನು ಅಷ್ಟೇ, ಎಲ್ಲನೂ ಅಷ್ಟೇ ಸಣ್ಣ ಉರಿಯಲ್ಲೇ ಬಿಸಿ ಮಾಡ್ಕೋಬೇಕಾಗತ್ತೆ.
ಇದಾಗಿದೆ ಚಕ್ಕೆ ಲವಂಗ. ಸ್ವಲ್ಪ ನಿಧಾನ ಆದ್ರೂ ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕಾಗುತ್ತೆ. ಇವಾಗ ಜೀರಿಗೆ, ಮೆಂತ್ಯ ಮತ್ತು ಸೋಂಪು ಒಟ್ಟಿಗೆ ಹಾಕ್ತಿದ್ದೀನಿ. ಎರಡೆರಡು ಒಟ್ಟಿಗೆ ನೀವು ಡ್ರೈ ರೋಸ್ಟ್ ಮಾಡಿಕೊಂಡ್ರೂ ಆಗುತ್ತೆ. ಆಗಿದೆ ಇವಾಗ. ಈಗ ಏಲಕ್ಕಿ ಹಾಕ್ಕೊಳ್ತಿದ್ದೀನಿ. ಇವಾಗ ಏಲಕ್ಕಿ ಆಗಿದೆ. ಈಗ ಒಟ್ಟಿಗೆನೆ ಗೋಡಂಬಿ, ಸ್ಟಾರ್ ಹೂವು, ಕಲ್ಲುಹೂವು ಮತ್ತು ಜಾಪತ್ರೆ, ಆಮೇಲೆ ಒಣಶುಂಠಿ ಇಷ್ಟನ್ನು ಒಟ್ಟಿಗೆ ಹಾಕ್ತಿದ್ದೀನಿ. ಸ್ವಲ್ಪ ಹಾಗೆ ಫ್ರೈ ಆಗಲಿ. ಇವಾಗ ಇದು ಹಾಕ್ತಿದ್ದಾಗೇ ಪಲಾವೆಲೆ ಹಾಕ್ತಿದ್ದೀನಿ. ಸಣ್ಣಾಗಿ ಕಟ್ ಮಾಡ್ಕೋಬೇಕು. ಅದ್ರ ಒಟ್ಟಿಗೆ ಕರಿಬೇವು ಹಾಕಿದ್ದೀನಿ. ಇದು ಫುಲ್ಲು ಒಂದೇ ಸಮ ಹಾಗೆ ಫ್ರೈ ಮಾಡ್ಕೋಬೇಕು. ಇನ್ನು ಗಸಗಸೆ ಒಂದು ಹಾಕಬೇಕು, ಅದನ್ನು ಸ್ವಲ್ಪ ಲಾಸ್ಟಲ್ಲಿ ಹಾಕೋಣ, ಇದ್ರೊಟ್ಟಿಗೆ ಹಾಕೋಣ. ಇದೊಂದು ಸ್ವಲ್ಪ ಫ್ರೈ ಆಗಲಿ. ಇದು ಹಾಕ್ತಿದ್ದಾಗೇ ಗಸಗಸೆ ಹಾಕೋಣ ಕೊನೆಯಲ್ಲಿ. ಅದು ಯಾಕಂದರೆ ಸ್ವಲ್ಪ ಸಿಡಿಯುತ್ತಲ್ಲ, ಅದಕ್ಕೋಸ್ಕರ ಗಸಗಸೆ ಹಾಕ್ಬಿಟ್ಟು ಹಾಗೆ ಒಂದೆರಡು ನಿಮಿಷ ಹಾಗೇ ಅದರೊಳಗೆ ಬಿಸಿ ಆಗಿಬಿಡುತ್ತೆ. ಈಗ ನಾನು ಸ್ಟವ್ ಆಫ್ ಮಾಡಿಬಿಡ್ತೀನಿ, ಯಾಕಂದರೆ ಅದರೊಳಗಡೆನೆ ಬಾಣಲಿ ಎಲ್ಲ ಕಾದಿರುತ್ತಲ್ಲ, ಅದರೊಳಗಡೆನೆ ಬಿಸಿ ಆಗುತ್ತೆ. ನೋಡಿ ಇವಾಗ ಆಗಿದೆ. ಇದನ್ನು ಇವಾಗೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಈಗ ಇದು ತಣ್ಣಗಾಗಬೇಕು. ಸ್ವಲ್ಪ ಸ್ವಲ್ಪ ಬಿಸಿ ಇದೆಯಲ್ಲ, ಇದು ತಣ್ಣಗಾದ್ಮೇಲೆ ಪೌಡ್ರ್ ಮಾಡೋಣ. ಇವಾಗ ತಣ್ಣಗಾಗಿದೆ. ಇವಾಗ ಮಿಕ್ಸಿಗೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಫೈನ್ ಪೌಡ್ರ್ ಮಾಡ್ತೀನಿ. ಈಗ ಈಗ ನೋಡಿ ಆಗಿದೆ. ಓಕೆ, ಚಿಕನ್ ಮಸಾಲಾ ಪೌಡರ್ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.